Hi friends, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಉತ್ತರ ಕರ್ನಾಟಕ ಶೈಲಿಯ ಬದನೆಕಾಯಿ ಬಜ್ಜಿ ಅಥವಾ ಮುಳಗಾಯಿ ಬಜ್ಜಿ ಹೇಗೆ ಮಾಡುವುದೆಂಬುದನ್ನು ತಿಳಿಸಿಕೊಡುತ್ತೇನೆ. ಮೊದಲಿಗೆ ನಿಮಗೆ ಬೇಕಾಗುವಷ್ಟು ಮುಳಗಾಯಿ ಅಥವಾ ಬದನೆಕಾಯಿಯನ್ನು ತೆಗೆದುಕೊಂಡು ಈ ರೀತಿಯಾಗಿ ಒಂದೊಂದೇ ಬದನೆಕಾಯಿಗೆ ಅಡುಗೆ ಎಣ್ಣೆಯನ್ನು ಹಚ್ಚಬೇಕು. ನಂತರ ಗ್ಯಾಸನ್ನು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟುಕೊಂಡು ಒಂದೊಂದೇ ಬದನೆಕಾಯಿ ಅಥವಾ ಮುಳಗಾಯಿಯನ್ನು ಗ್ಯಾಸ್ ಸ್ಟೋವ್ ಮೇಲೆ ಇಟ್ಟು ಸುಟ್ಟುಕೊಳ್ಳುತ್ತಾ ಹೋಗಬೇಕು. ಒಂದೊಂದೇ ಬದನೆಕಾಯಿಯನ್ನು ಗ್ಯಾಸ್ ಸ್ಟೋವ್ ಮೇಲೆ ಇಟ್ಟುಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರುಗಿಸಿ ತಿರುಗಿಸಿ ಬದನೆಕಾಯಿ ಎಲ್ಲ ಭಾಗದಲ್ಲೂ ಬೇಯುವಂತೆ ಅದನ್ನು ಚೆನ್ನಾಗಿ ಸುಟ್ಟುಕೊಳ್ಳಬೇಕು. ಇವಾಗೇನು ನಾನು ತಯಾರಿಸುತ್ತಿದ್ದೇನಲ್ಲ, ಈ ಬದನೆಕಾಯಿ ಬಜ್ಜಿ ಅಥವಾ ಮುಳಗಾಯಿ ಬಜ್ಜಿ ಎಂದು ಏನು ಕರೆಯುತ್ತಾರಲ್ಲ, ಈ ಅಡುಗೆ ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ ಆಗಿರುವಂತಹ ಒಂದು ಡಿಶ್ ಆಗಿದೆ. ಈ ಬದನೆಕಾಯಿ ಬಜ್ಜಿಯನ್ನು ಮನೆಯಲ್ಲಿಯೇ ಸುಲಭವಾಗಿ ಬೇಗನೆ ಐದರಿಂದ ಹತ್ತು ನಿಮಿಷದಲ್ಲಿ ತಯಾರಿಸುವಂತಹ ಒಂದು ಅಡುಗೆ ಪದಾರ್ಥವಾಗಿದೆ. ಇದನ್ನು ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾರಿ ಬಳಸುತ್ತಾರೆ. ಈ ರೀತಿಯಾಗಿ ಬದನೆಕಾಯಿಯನ್ನು ಅದರ ಎಲ್ಲ ಭಾಗದಲ್ಲೂ ಚೆನ್ನಾಗಿ ಸುಡುವಂತೆ ಬೇಯಿಸಿಕೊಳ್ಳಬೇಕು. ನೀವಿಲ್ಲಿ ನೋಡ್ತಿರೋ ಹಾಗೆ ಬದನೆಕಾಯಿ ಬಣ್ಣ ಸಹಿತ ಏನಿದೆ ಬದಲಾಗಿದೆ. ಈ ರೀತಿಯಾಗಿ ಬದನೆಕಾಯಿಯನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಂತರ ಬದನೆಕಾಯಿ ಸುಡುತ್ತಿರುವಾಗಲೇ ಅದರ ಮೇಲ್ಗಡೆ ಪದರವನ್ನು ತೆಗೆಯಬೇಕು. ಅದರ ಮೇಲ್ಗಡೆ ಪದರವನ್ನು ಚೆನ್ನಾಗಿ ತೆಗೆಯಬೇಕು. ಒಂದು ಸಲ ನೀವೇನಾದರೂ ಈ ರೀತಿ ಬದನೆಕಾಯಿ ಬಜ್ಜಿ ಮಾಡಿಕೊಂಡು ತಿಂದರೆ ಪದೇ ಪದೇ ಇದೇ ರೀತಿಯಾಗಿ ಮಾಡಿಕೊಂಡು ತಿನ್ನಬೇಕಂತ ನಿಮ್ಗನ್ಸುತ್ತೆ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಐದರಿಂದ ಹತ್ತು ನಿಮಿಷದಲ್ಲಿ ತಯಾರಿಸುವಂಥ ಒಂದು ರೆಸಿಪಿಯಾಗಿದೆ. ಈ ರೀತಿಯಾಗಿ ಬದನೆಕಾಯಿ ಬಿಸಿ ಇರುವಾಗಲೇ ಅದರ ಮೇಲ್ಗಡೆಯ ಪದರವನ್ನು ಚೆನ್ನಾಗಿ ತೆಗೆದುಕೊಳ್ಳಬೇಕು. ಬೇಯಿಸಿದ ಎಲ್ಲ ಬದನೆಕಾಯಿಗಳ ಮೇಲಿನ ಪದರವನ್ನು ತೆಗೆದ ಮೇಲೆ ಒಂದು ಪ್ಲೇಟಿಗೆ ಹಾಕಿಕೊಂಡು ಚಮಚದ ಸಹಾಯದಿಂದ ಅದನ್ನು ಒಡೆದುಕೊಳ್ಳಬೇಕು. ಯಾವ ರೀತಿಯಾಗಿ ಒಡೆದುಕೊಳ್ಳಬೇಕಪ್ಪ ಅಂದರೆ ಅದು ಚಿಕ್ಕ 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 ಭಾಗಗಳಾಗಬೇಕು. ಆ ರೀತಿಯಾಗಿ ಬದನೆಕಾಯಿಯನ್ನು ಚಮಚದ ಸಹಾಯದಿಂದ ಒಡೆದುಕೊಳ್ಳಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಹೇಗೆ ಚಮಚದ ಸಹಾಯದಿಂದ ಬೇಯಿಸಿದಂಥ ಎಲ್ಲ ಬದನೆಕಾಯಿಗಳನ್ನು ಸಣ್ಣ ಸಣ್ಣದಾಗಿ ಒಡೆದುಕೊಂಡಿದ್ದೇನೆ ಅಂತ. ಆ ರೀತಿಯಾಗಿ ನೀವು ಅವುಗಳನ್ನು ಒಡೆದುಕೊಳ್ಳಬೇಕು. ಆವಾಗ ಮಾತ್ರ ಬದನೆಕಾಯಿ ಬಜ್ಜಿ ತಿನ್ನಲು ತುಂಬ ಚೆನ್ನಾಗಿ ಇರುತ್ತದೆ.
ಬೇಯಿಸಿದ ಬದನೆಕಾಯಿಯನ್ನು ಒಡೆದುಕೊಳ್ಳುವುದು ಮುಗಿದ ಮೇಲೆ ಅದಕ್ಕೆ ಸಣ್ಣದಾಗಿ ಹೆಚ್ಚಿದಂತಹ ಈರುಳ್ಳಿ ಹಾಕಬೇಕು. ನಂತರ ಸಣ್ಣದಾಗಿ ಹೆಚ್ಚಿದಂತಹ ಟೊಮೆಟೊ ಮತ್ತು ಕರಿಬೇವನ್ನು ಹಾಕಿಕೊಂಡು ಚೆನ್ನಾಗಿ ಕಲಸಬೇಕು. ಇದಕ್ಕೆ ಬೇಕಾದರೆ ನೀವು ಕೊತ್ತಂಬರಿ ಸೊಪ್ಪನ್ನು ಸಹಿತ ಸೇರಿಸಿಕೊಳ್ಳಬಹುದು. ನಂತರ ಈ ಮಿಶ್ರಣಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ನಂತರ ಅಚ್ಚ ಖಾರದ ಪುಡಿ ಅಥವಾ ಬ್ಯಾಡಗಿ ಮೆಣಸಿನಕಾಯಿ ಪುಡಿಯನ್ನು ಸಹಿತ ಸೇರಿಸಿಕೊಳ್ಳಬೇಕು. ನಂತರ ಚಿಟಿಕೆಯಷ್ಟು ಅರಿಶಿಣ ಹಾಕಿಕೊಳ್ಳಿ. ನಂತರ ಮನೆಯಲ್ಲಿಯೇ ತಯಾರಿಸಿದಂತಹ ಗರಂ ಮಸಾಲ ಬೇಕಾದರೆ ಸೇರಿಸಿಕೊಳ್ಳಿ, ಇಲ್ಲವಾದರೆ ನಡೆಯುತ್ತದೆ. ಮನೆಯಲ್ಲಿ ತಯಾರಿಸಿದ ಗರಂ ಮಸಾಲ ಇಲ್ಲವಾದರೆ ನೀವು ಅಂಗಡಿಯಿಂದ ತಂದಂಥ ಗರಂ ಮಸಾಲವನ್ನು ಹಾಕಿಕೊಳ್ಳಬಹುದು. ನಂತರ ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆಯನ್ನು ಸೇರಿಸಿ, ಆ ನಂತರ ಇದಕ್ಕೆ ಮನೆಯಲ್ಲೇ ತಯಾರಿಸಿದಂತಹ ಗುರಳ್ಳು ಪುಡಿಯನ್ನು ನಾನು ಸೇರಿಸಿಕೊಂಡಿದ್ದೇನೆ. ಈ ರೀತಿಯಾಗಿ ಬದನೆಕಾಯಿ ಬಜ್ಜಿಯನ್ನು ಮಾಡಲು ನಾನು ಸಣ್ಣದಾಗಿ ಹೆಚ್ಚಿದಂಥ ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಉಪ್ಪು, ಅಚ್ಚ ಖಾರದ ಪುಡಿ, ಅರಿಶಿಣ, ಗುರಳ್ಳು ಪುಡಿ ಮತ್ತು ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಂಡು ಸರಿಯಾಗಿ ಮಿಶ್ರಣವನ್ನು ಮಾಡಿಕೊಳ್ಳುತ್ತಿದ್ದೇನೆ. ನೀವು ಇದೇ ರೀತಿಯಾಗಿ ಎಲ್ಲ ನಿಮಗೆ ಬೇಕಾದಂಥ ಎಲ್ಲ ಪದಾರ್ಥಗಳನ್ನು ಹಾಕಿಕೊಂಡು ಬದನೆಕಾಯಿ ಬಜ್ಜಿಯನ್ನು ಮಾಡಿಕೊಳ್ಳಬಹುದು. ಮನೆಯಲ್ಲಿ ಮಾಡಲು ಯಾವುದೇ ತರಕಾರಿ ಇಲ್ಲದಿದ್ದಾಗ, ಕಾಳು ಪಲ್ಯ ತಿಂದು ತಿಂದು ನಿಮಗೆ ಬೇಜಾರಾಗಿದ್ದಾಗ ಈ ರೀತಿಯಾಗಿ ಕೇವಲ ಬದನೆಕಾಯಿ ಸಹಾಯದಿಂದ ಈಸಿಯಾಗಿ ಕ್ವಿಕ್ಕಾಗಿ ಐದರಿಂದ ಹತ್ತು ನಿಮಿಷದಲ್ಲಿ ಈ ರೀತಿಯಾದಂಥ ರೆಸಿಪಿಯನ್ನು ನೀವು ತಯಾರಿಸಿಕೊಳ್ಳಬಹುದು. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿಯಾಗಿ ಹಾಕಿದಂಥ ಎಲ್ಲ ಪದಾರ್ಥಗಳನ್ನು ಮಿಶ್ರಣ ಮಾಡಿಕೊಂಡಿದ್ದೀನಿ ಅಂತ. ಅದೇ ರೀತಿಯಾಗಿ ನೀವು ಸಹ ಚಮಚದ ಸಹಾಯದಿಂದ, ಒಂದು ವೇಳೆ ಚಮಚದಿಂದ ನಿಮಗೆ ಮಿಶ್ರಣ ಮಾಡಲು ಸಾಧ್ಯವಾಗದಿದ್ದರೆ ಕೈ ಸಹಾಯ ಕೈಯನ್ನು ಬಳಸಿ ಸಹಿತ ನೀವು ಎಲ್ಲ ಪದಾರ್ಥಗಳನ್ನು ಮಿಶ್ರಣ ಮಾಡಿಕೊಳ್ಳಬೇಕು. ನೋಡಿ, ಈಗ ಬದನೆಕಾಯಿ ಬಜ್ಜಿ ಅಥವಾ ಮುಳಗಾಯಿ ಬಜ್ಜಿ ನಿಮಗೆ ತಿನ್ನಲು ಸಿದ್ಧವಾಗಿದೆ. ಈ ರೀತಿಯಾಗಿ ಬದನೆಕಾಯಿ ಬಜ್ಜಿಯನ್ನು ನೀವು ತಯಾರಿಸಿಕೊಳ್ಳಬಹುದು. ಇದೇ ರೀತಿಯ ಹೆಚ್ಚಿನ ಅಡುಗೆ ವಿಡಿಯೋಗಳಿಗಾಗಿ ನನ್ನ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.